ಎಲ್ಲರಿಗೂ ನಮಸ್ಕಾರಗಳು. ಸಾಕ್ಷಿ ಕಿಚನ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಈಸಿಯಾಗಿ ಹಾಗೆ ಸಿಂಪಲ್ ಆಗಿ ಟೇಸ್ಟಿಯಾಗಿ ಮುದ್ದೆ ರೆಸಿಪಿ ತೋರಿಸ್ತಾ ಇದ್ದೇನೆ. ಏನಿದು ಮುದ್ದೆ ಅಂತ ಇದಾರಲ್ಲ ಇವರು, ವೈಟ್ ಆಗಿದೆ ಅಂತ ಅನ್ಕೋಬಹುದು ನೀವು. ನಾನಿವತ್ತು ತೋರಿಸ್ತಾ ಇರೋದು ಜೋಳದ ಮುದ್ದೆ. ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಹಾಗೆ ಮನೇಲಿ ಅಡುಗೆ ಮಾಡಕ್ ಬೇಜಾರಾಗಿರುತ್ತಲ್ಲ, ಅಂತ ಟೈಮಲ್ಲಿ ಈ ಮುದ್ದೆನ ಮಾಡ್ಕೊಂತೀನಿ. ಸೂಪರ್ ಆಗಿರುತ್ತೆ. ಮಾಡೋದು ಸಹ ತುಂಬಾನೇ ಸುಲಭ. ಹಾಗಿದ್ರೆ ಬನ್ನಿ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಈ ಜೋಳದ ಮುದ್ದೆಗೆ ನಾನಿಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದೇ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂತ ಇದ್ದೀನಿ. ನೀವು ತುಪ್ಪ ಹಾಕೋಬಹುದು, ಇಲ್ಲ ಎಣ್ಣೆ ಹಾಕೋಬಹುದು. ನಾನಿಲ್ಲಿ ಒಂದು ತುಪ್ಪ ಏನು ಜಾಸ್ತಿ ಬೇಕಾಗಲ್ವಲ್ಲ, ಅದಕ್ಕೋಸ್ಕರ ಒಂದೇ ಒಂದು ಸ್ಪೂನು ತುಪ್ಪನ ಹಾಕೊಂತ ಇದ್ದೀನಿ. ಇವಾಗ ಇದಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವನ್ನ ಈ ತರ ಕೈಯಿಂದನೇ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಜಜ್ಜಿರೋ ಬೆಳ್ಳುಳ್ಳಿ ಇದೆಲ್ಲದನ್ನು ಇವಾಗ ಇದಕ್ಕೆ ಹಾಕೋಬೇಕು. ಯೂಶಲಿ ಮುದ್ದೆಗೆ ಮಸಾಲೆ ಹಾಕೋದಿಲ್ಲ, ನಾನಿಲ್ಲಿ ಹಾಕ್ತಾ ಇದ್ದೀನಿ. ಒಂಚೂರು ಚಟಪಟ ಅಂತ ಸಿಡಿಲಿ. ನೋಡಿ, ಇದು ಇವಾಗ ಸಿಡಿತಾ ಇದೆ ಅಲ್ವಾ? ಇವಾಗ ಇದಕ್ಕೆ ಒಂದ್ ಸ್ವಲ್ಪ ನೀರು ಹಾಕೊಂತ ಇದ್ದೀನಿ. ಇಷ್ಟು ನೀರು ಸಾಕಾಗುತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂತ ಇದ್ದೀನಿ. ಇದನ್ನ ಕುದಿಯೋದಕ್ಕೆ ಬಿಟ್ಬಿಡೋಣ. ನಾನಿಲ್ಲಿ ಜೋಳದ ಮುದ್ದೆ ಮಾಡ್ತಾ ಇರೋದ್ರಿಂದ ಜೋಳದ ಹಿಟ್ಟು ತಗೊಂಡಿದ್ದೀನಿ. 1 ಕಪ್ಪು ಜೋಳದ ಹಿಟ್ಟು ತಗೊಂಡಿದ್ದೀನಿ. 1 ಕಪ್ಪಿಗೆ 2 ಕಪ್ಪು ನೀರು ಹಾಕೋಬೇಕು. ಅಲ್ಲಿ 1 ಕಪ್ ಹಾಕೊಂಡಿದ್ದೇನಲ್ಲ, ಇಲ್ಲಿ ಇವಾಗ ಈ ಜೋಳದ ಹಿಟ್ಟನ್ನ ಕಲಿಸ್ಕೊಳ್ಳೋದಕ್ಕೆ 1 ಕಪ್ನ ನೀರನ್ನ ಹಾಕೊಂತ ಇದ್ದೀನಿ. ಈ ತರ ಮಾಡೋದ್ರಿಂದ ಮುದ್ದೆ ಬೇಗನೆ ಆಗುತ್ತೆ, ಹಾಗೆ ಎಲ್ಲೂ ಗಂಟು ಸಹ ಆಗೋದಿಲ್ಲ. ಕೈಯಿಂದಲೇ ಕಲ್ಸ್ಕೊಂತ ಇದ್ದೀನಿ. ನೋಡಿ, ನಾನು ಈ ತರ ಕಲ್ಸ್ಕೊಂಡಿದ್ದೀನಿ. ಇದು ಹಿಟ್ಟು ಗಟ್ಟಿನೇ ಇರಬೇಕು. ನೀವು ಗಟ್ಟಿ ಆಯ್ತು ಅಂತ ಹೇಳ್ಬಿಟ್ಟು ನೀರನ್ನ ಸೇರ್ಸಕ್ ಹೋಗ್ಬೇಡಿ. ಇವಾಗ ನಾವು ಮಾಡ್ಕೊಂಡಿರೋಂಥ ಒಗ್ಗರಣೆ ಮುದ್ದೆ ಏನಿದೆಲ್ಲ ಅದರಲ್ಲಿರೋ ನೀರು ಸಹ ಕುದೀತಾ ಇದೆ. ಇದನ್ನ ಅದಕ್ಕೆ ಸೇರಿಸ್ಕೊಂಡ್ಬಿಡೋಣ. ನೋಡಿ, ಇವಾಗ ನೀರು ಕುದೀತಾ ಇದೆ. ನಾವೇನು ಹಿಟ್ಟನ್ನ ಕಲಸಿಟ್ಕೊಂಡಿದ್ವಲ್ಲ ಅದನ್ನ ಹಾಕೊಂಡ್ಬಿಡೋಣ. ಈ ತರ ಮಾಡೋದ್ರಿಂದ ಒಂಚೂರು ಗಂಟು ಆಗೋದಿಲ್ಲ. ನೋಡಿ, ಈ ತರ ಕೈ ಆಡ್ತಾ ಬರಬೇಕು. ನಾವ್ ಹೆಂಗ್ ಕೈ ಆಡ್ತೀವಿ ಆ ತರ ಇದು ಗಟ್ಟಿ ಆಗ್ತಾ ಬರುತ್ತೆ. ಒಂಚೂರು ಎಲ್ಲಿ ಗಂಟಿರೋದಿಲ್ಲ. ಈ ಜೋಳದ ಮುದ್ದೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಜೋಳದ ಮುದ್ದೆಗೆ ನೀವು ಟೊಮೆಟೊ ಸಾಂಬಾರು, ಶೇಂಗಾ ಸಾಂಬಾರು, ಕೊಬ್ಬರಿ ಸಾಂಬಾರು, ಇಲ್ಲ ನಾರ್ಮಲ್ ಮನೇಲಿ ಏನ್ ಸಾಂಬಾರು ಮಾಡಿರ್ತೀರಲ್ಲ ನೀವು, ಅದನ್ನು ಸಹ ಹಾಕೊಂಡ್ ತಿನ್ಬೋದು. ಏನು ಇಲ್ಲ ಅಂದ್ರೂ ಪರವಾಗಿಲ್ಲ, ಯಾಕಂದ್ರೆ ನಾವ್ ಇಲ್ಲಿ ಒಗ್ಗರಣೆ ಹಾಕಿರ್ತೀವಲ್ವಾ, ಅದೇ ಸಾಕಾಗುತ್ತೆ. ಹಾಗೆ ಇದನ್ನ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ ತಿಂದ್ರೆ ತುಂಬಾನೇ ಒಳ್ಳೇದು. ಹೆಲ್ತಿ ಫುಡ್ ಅಲ್ವಾ, ಡಯಟ್ ಮಾಡೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ಜೋಳದ ಮುದ್ದೆ ಮಾತ್ರ. ಇದನ್ನ ಇವಾಗ ನೀಟಾಗಿ ಕುದಿಯಕ್ಕೆ ಬಿಟ್ಬಿಡೋಣ.
ನೋಡಿ, ನಾನಿಲ್ಲಿ ಮೇಲೆ ನಾನು ಸ್ವಲ್ಪನೇ ನೀರನ್ನ ಚುಮ್ಮಿಸ್ಕೊಂಡಿದ್ದೀನಿ. ಈ ತರ ಚುಮ್ಮಿಸ್ಕೊಂಡ್ರೆ ಹಿಟ್ಟು ತುಂಬಾನೇ ಗಟ್ಟಿ ಬರಲ್ಲ. ಈ ಮುದ್ದೆ ಮಾತ್ರ ನುಂಗ್ತಾ ಇದ್ರೆ ಬೆಣ್ಣೆ ನುಂಗ್ದಂಗೆ ಆಗ್ತಾ ಇರುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ಈ ಜೋಳದ ಮುದ್ದೆ ಮಾತ್ರ. ಹಾಗೆ ಮಾಡೋದು ಸಹ ತುಂಬಾನೇ ಸುಲಭ. ರಾಗಿ ಮುದ್ದೆ ಮಾಡಕ್ ಬರಲ್ವಲ್ಲ, ಆ ತರದವರಿಗೆ ಈ ಜೋಳದ ಮುದ್ದೆ ತುಂಬಾನೇ ಸುಲಭ ಮಾಡೋದು. ಹಾಗೆ ಇದನ್ನ ಬೆಂದಿರೋದು ಹೆಂಗ್ ಯಾವ ತರ ಗೊತ್ತಾಗುತ್ತೆ ಅಂದ್ರೆ, ರಾಗಿ ಮುದ್ದೆ ಯಾವ ತರ ನೋಡಿ ಎಲ್ಲ ಒಟ್ಟಿಗೆ ಬಂದ್ಬಿಡುತ್ತಲ್ಲ, ಅದೇ ತರನೇ ಇದನ್ನು ಸಹ ಬೆಂದ್ಮೇಲೆ ಎಲ್ಲ ಒಂದೇ ಕಡೆಗೆ ಉಂಡೆ ಆಗ್ಬಿಡುತ್ತೆ. ನಾನಿವತ್ತು ಇದ್ರ ಜೊತೆಗೆ ಕೊಬ್ಬರಿ ಸಾರು ಮಾಡಿದ್ದೀನಿ. ಕೊಬ್ಬರಿ ಸಾಂಬಾರ್ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ ಈ ಜೋಳದ ಮುದ್ದೆ ಮಾತ್ರ. ಇದನ್ನೇನ್ ಮೇಲ್ಗಡೆ ಲಿಡ್ಡು ಕ್ಲೋಸ್ ಮಾಡಿ ಮುಚ್ಚೋ ಅವಶ್ಯಕತೆ ಏನಿಲ್ಲ, ಬೇಯಿಸೋ ಅವಶ್ಯಕತೆ ಏನಿಲ್ಲ. ಹೀಗೇನೆ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಂತ ಇದೀನಿ. ಇದಕ್ಕೆ ಟೋಟಲ್ ಆಗಿ ನಾನು ಎರಡೆರಡು ಸ್ಪೂನು ತುಪ್ಪನ ಹಾಕೊಂಡಿರೋದು. ಈ ಬೆಳ್ಳುಳ್ಳಿ ಒಗ್ಗರಣೆಯಲ್ಲಿ ತುಪ್ಪಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತೀವಲ್ವಾ, ಫ್ಲೇವರ್ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಈ ನಮ್ ಕಡೆ ನಾವು ಇದನ್ನ ಜ್ವರ ಬಂದಿರುತ್ತಲ್ಲ ಅಂತ ಟೈಮಲ್ಲಿ ಮಾತ್ರೆ ಎಲ್ಲ ತಗೊಂಡು ನಾಲ್ಗೆ ಕೆಟ್ಟಂಗಾಗಿರುತ್ತೆ ನೋಡಿ, ಆ ಟೈಮಲ್ಲಿ ಈ ತರ ಮುದ್ದೆನ ಮಾಡ್ಕೊಡ್ತಾರೆ. ಹಾಗೆ ಹೊಟ್ಟೆ ನೋವಿಗೆ ಮಾಡ್ಕೊಡ್ತಾರೆ ಈ ಮುದ್ದೆನ. ತುಂಬಾ ಹೆಲ್ತಿಯಾಗಿರುತ್ತೆ ಈ ಮುದ್ದೆ ಮಾತ್ರ. ನೋಡಿ, ಇದು ಇವಾಗ ರೆಡಿ ಆಯ್ತು. ಉಗುರು ಬೆಚ್ಚಗಿರುತ್ತಲ್ಲ, ಆ ಟೈಮಿಗೆ ಮುದ್ದೆ ಕಟ್ಕೊಂಡ್ರೆ ಸರಿ ಹೋಗುತ್ತೆ. ಬಿಸಿ ಬಿಸಿಯಾಗಿರುವಾಗ್ಲೇನೆ ಮುದ್ದೆ ಕಟ್ಕೊಳ್ಳೋಕೆ ಆಗೋದಿಲ್ಲ. ನಾನು ಇವಾಗ ಇದನ್ನ ಆರೋದಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಇವಾಗ ಇದು ಒಂದ್ ಸ್ವಲ್ಪ ಆರೋಗಿದೆ. ಇದನ್ನ ಇವಾಗ ಮುದ್ದೆ ಕಟ್ಕೋಬಹುದು. ನೋಡಿ, ಈ ತರ ಇರುತ್ತೆ. ತುಂಬಾ ಗಟ್ಟಿಯಾಗೂ ಅಲ್ಲ, ತುಂಬಾ ತೆಳುವಾಗೂ ಅಲ್ಲ. ತಿನ್ನೋದಕ್ಕೆ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ತಿಂತಾ ಇದ್ರೆ ಬೆಣ್ಣೆ ಮುದ್ದೆ ನುಂಗ್ತಾ ಇದ್ದೀವೇನೋ ಅನ್ನೋ ತರ ಅನ್ಸ್ತಾ ಇರುತ್ತೆ. ಇದನ್ನ ಇವಾಗ ಉಂಡೆ ಕಟ್ಕೊಂತೀನಿ. ಇಲ್ಲಿ ನೋಡಿ, ಈ ತರ ಒಂದು ಬೌಲಿಗೆ ನಾನು ತುಪ್ಪನ ಹಾಕೊಂಡು ಇಟ್ಕೊಂಡಿದ್ದೀನಿ. ಇದು ತುಂಬಾನೇ ಸುಲಭ, ತೋರಿಸ್ತೀನಿ ನೋಡಿ. ಇವಾಗ ನೀವು ಮುದ್ದೆನಾದ್ರೂ ಉಂಡೆನಾದ್ರೂ ಕಟ್ಕೋಬಹುದು, ಇಲ್ಲ ಹಿಂಗೇನಾದ್ರು ಸಾಂಬಾರಿಗೆ ಹಾಕೊಂಡು ತಿನ್ಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ಮುದ್ದೆನ ಕಟ್ಕೊಂಡ್ರೆ ಆಗೋಯ್ತು. ನೋಡಿ, ಜೋಳದ ಮುದ್ದೆ ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ಜೋಳದ ಮುದ್ದೆ ಜೊತೆಗೆ ಸಾಂಬಾರ್ನ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಇವಾಗಿನ ನಾವು ಊಟ ಮಾಡೋ ಟೈಮ್ ಆಯ್ತು, ಅದಕ್ಕೋಸ್ಕರ ಇಲ್ಲಿ ತಟ್ಟೆಗೆನೆ ಹಾಕೊಂಡಿದ್ದೀನಿ.
ನೋಡಿ, ರೆಡಿ ಆಗಿದೆ ಬಿಸಿ ಬಿಸಿ ಆಗಿದ್ದಂತಹ ಜೋಳದ ಮುದ್ದೆ. ಸಖತ್ ಟೇಸ್ಟಿಯಾಗಿರುತ್ತೆ. ರುಚಿ ಮಾತ್ರ ಎರಡರಷ್ಟು ಇರುತ್ತೆ. ನುಂಗ್ ತಿಂತಾ ಇದ್ರೆ ಎಷ್ಟು ಮುದ್ದೆ ತಿಂದ್ವಿ ಅಂತ ಗೊತ್ತೇ ಆಗಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ಈ ಜೋಳದ ರೊಟ್ಟಿ ಎಲ್ಲ ಮಾಡಕ್ ಬರಲ್ವಲ್ಲ, ಆ ತರದವ್ರು ಈ ತರ ಮುದ್ದೆನ ಮಾಡ್ಕೊಂಡು ತಿನ್ಬಹುದು. ಇದ್ರಲ್ಲಿರೋ ಪೋಷಕಾಂಶಗಳೆಲ್ಲ ನಿಮ್ಗೂ ಸೇರ್ದಂಗಾಗುತ್ತೆ. ಹಾಗಿದ್ರೆ ನಾನ್ ಮಾಡಿರುವಂತ ಈ ಜೋಳದ ಮುದ್ದೆ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.